ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆ. ಇಳಕಲ್ ತಾಲೂಕಿನ ನೂರಾರು ಕೂಲಿ ಕಾರ್ಮಿಕರು ಭಾಗಿ. ಖಂಟಿ ವೃತ್ತದಿಂದ ಹಲಗೆ ಬಾರಿಸಿಕೊಂಡು ಪ್ರತಿಭಟನೆಯನ್ನು ನಡೆಸಲಾಯಿತು. ನರೇಗಾ ಯೋಜನೆಯಲ್ಲಿ ಗೋಲ್ಮಾಲ್ ಆಗಿದೆ ಎಂದು ಆರೋಪಿಸಿ ತಾಲೂಕಾ ಪಂಚಾಯಿತಿ ಮುಂದೆ ಕೂಲಿ ಕಾರ್ಮಿಕರು ಪ್ರತಿಭಟನೆಯನ್ನು ನಡೆಸಿದರು. ತಾಲೂಕಾ ಪಂಚಾಯಿತಿಯ ಮುಂದೆ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡರು. ಯಾವ ಪಂಚಾಯಿತಿಯಲ್ಲಿ ಸರಿಯಾಗಿ ಕೆಲಸ ಸಿಕ್ಕಿದೆ ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕೆಲಸ ಕೊಡಿ, ಕೂಲಿ ಕೊಡಿ, ಪಿಡಿಒ ಕೇಳಿ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಏನೇ ಏನೇ ಬರಲಿ, ಸರ್ಕಾರಕ್ಕೆ ಸರ್ಕಾರ.
ನಮ್ದು ಯಾವುದೋ ಸಮಸ್ಯೆ ಬಗೆಹರಿಸಿಲ್ಲ. ಒಂದೊಂದು ಪಂಚಾಯತಿಯಲ್ಲಿ ಅವ್ರು ಹೇಳಿದ್ರು ಸರ್ ಐವತ್ತು ಪರ್ಸೆಂಟ್ ಕೆಲಸ ಕೊಟ್ಟಿವಿ ಅಂತ ಹೇಳಿ ಒಂದು ಪಂಚಾಯತಿ ಒಳಗೆ ಒಂದು ಎನ್ ಎಮ್ ಆರ್ ಕೂಡ ಕೊಟ್ಟಿಲ್ಲ ಸರ್. ಶಿವನಗುತ್ತಿ ಪಂಚಾಯತಿ ಅಂತ ಪಂಚಾಯತಿಯಲ್ಲಿ ಒಂದು ಎನ್ ಎಮ್ ಆರ್ ಕೂಡ ತೆಗಿಯಕ್ಕಾಗಿಲ್ಲ ಅವ್ರಿಗೆ. ಏನ್ ಸಮಸ್ಯೆ ಐತೆ ಅಂತ ಕೇಳಿದ್ರೆ ಅವ್ರು ಹೇಳಕ್ ತಯಾರಿಲ್ಲ. ಅದಕ್ಕೋಸ್ಕರ ನಮ್ಮ ಸಮಸ್ಯೆಗಳನ್ನ ನಾವಿಲ್ಲಿ ಆ, ತಮ್ಮ ಮುಖಾಂತರ ಹೇಳಕತ್ತೀವಿ. ಕೆಲವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವ್ರ ಕ- ಕಾರ್ಮಿಕರ ಹೆಸರು ಅದಾವು, ಅವನ್ನ ಶಿಫ್ಟ್ ಮಾಡ್ರಿ ಅಂತೇಳಿ ನಾವು ಕೊಟ್ಟಿವಿ. ಮೂರು ನಾಲ್ಕು ವರ್ಷಗಳಾಯ್ತು, ಇಲ್ಲಿವರೆಗೂ ಅವ್ರು ಶಿಫ್ಟ್ ಮಾಡೋಕ್ಕಾಗಿಲ್ಲ. ಆಮೇಲೆ ಇನ್ನು ಎನ್ ಎಮ್ ಎಮ್ ಎಸ್ ಸಮಸ್ಯೆಗಳಂತೂ ಭಾಳ ಮಾಡಕತ್ತಾರೆ. N M M S correct ಮಾಡಿದವ್ರಿಗೆ ನಮ್ಮ ಹತ್ರ ಸಾಕ್ಷಿ ಅದಾವು. ಅವ್ರದ್ದು ಕರೆಕ್ಟ್ ಮಾಡಿದವ್ರದ್ದು ಜೀರೋ ಮಾಡ್ತಾರ, ಮಿಸ್ ಮ್ಯಾಚ್ ಇದ್ದವ್ರದ್ದು ಪೇಮೆಂಟ್ ಮಾಡ್ಯಾರ.
ಸರ್ ಹೇಳಿದ್ರು ನರೇಗಾ ನಮ್ಮ ಟಾರ್ಗೆಟ್ ಐತಿ, ಫಿಫ್ಟಿ ಪರ್ಸೆಂಟೇಜ್ ಮುಗ್ದೈತೆ ಅಂತ ಹೇಳಿದ್ರು. ನಿಮಗ್ ಮುಗಿದಿರ್ಬೋದು, ನಮ್ಮ ಕಾರ್ಮಿಕರಿಗೆ ಪ್ರತಿ ಕುಟುಂಬಕ್ಕೂ ನೂರು ದಿವಸ ಬಂದಾಗ ನಿಮ್ಮ ಟಾರ್ಗೆಟ್ ರೀಚ್ ಆಗುತ್ತಾ. ನಿಮಗ್ ಕೊಟ್ಟಿರ್ತಾರೆ ಊರ ಅಭಿವೃದ್ಧಿಗೋಸ್ಕರ ಚರಂಡಿ ನಿರ್ಮಾಣ, ಸಿ ಸಿ ರಸ್ತೆ, ಆ ಬೇರೆ ಬೇರೆ ಕೆಲಸ ಕೊಟ್ಟಿರ್ತಾರೆ. ಆದ್ರೆ ನಾವು ಕೇಳಕ್ ಬಂದಿರೋದು ಪ್ರತಿ ಕುಟುಂಬಕ್ಕೆ ನೂರು ದಿವಸ. ನಮಗ್ ಟಾರ್ಗೆಟ್ ಇಲ್ಲ. ನಿಮಗೆ ಫಿಫ್ಟಿ ಪರ್ಸೆಂಟೇಜ್ ಆಗಿರ್ಬೋದು, ನಮಗೆ ತರ್ಟಿ ಪರ್ಸೆಂಟೇಜು ಆಗಿಲ್ಲ.
ಇದು ಎರಡನೇದು, ಇದನ್ನ ನಾವು ಒಪ್ಪುದಿಲ್ಲ. ಆಮೇಲೆ ಆ, ಏನು ಮೂರನೇದು ಬಟ್ಟಿ ಬಗ್ಗೆ ಮಾತಾಡತ್ತಿದ್ರಿ. ಅವ್ರು ಹೇಳಿದ್ರು ಬಟ್ಟಿದ್ದು ಇದ್ರೊಳಗ ಏನಿಲ್ಲ, ಇದು ಉದ್ದೇಶಪೂರ್ವಕವಾಗಿ ನಮ್ಮನ್ನ ದುಡಿಯುವಂತ ಜನರನ್ನ ಈ ಯೋಜನೆಯಿಂದ ದೂರ ಸರಿಸುವಂತ ಕುತಂತ್ರ ಇದು.
ಗೊರೆಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಅವರು ಸಮಸ್ಯೆಗಳನ್ನು ಹೇಳಿದ್ರು. Job card number zero zero two bar triple seven Vijay Kumar Gowdar, ಇದರಲ್ಲಿ ಗಂಡನ ಜಾಬ್ ಕಾರ್ಡ್ದಲ್ಲಿ ಹೆಂಡತಿ ಹೆಸರು ಸೇರ್ಪಡೆ ಮಾಡಿಕೊಡ್ಬೇಕಂತ ಹೇಳಿದ್ರು. ಅದನ್ನು ನಾವು ಮಾಡಿದ್ದೀವಿ ಆಲ್ರೆಡಿ. ಅದರ ಪ್ರಿಂಟ್ಔಟು ನಮ್ಮಲ್ಲಿದೆ, ಅದನ್ನು ತಮ್ಗೆ ನಾವು ನೀಡ್ತೀವಿ.
ಮತ್ತು ವಿಜಯ್ ಕುಮಾರ್ ಗೌಡ್ರ.
ಜಾಬ್ ಕಾರ್ಡ್ ನಂಬರ್ ನಾಲ್ಕುನೂರ ಮೂವತ್ತಾರು, ಇದು ಗಂಗಮ್ಮ ಸಕ್ರಪ್ಪ ನರಗುಂದಿಯವರ ಮೈದುನ ಜಾಬ್ ಕಾರ್ಡ್ ಆಗಿದ್ದು, ಇದರಲ್ಲಿ ತಮ್ಮ ಮಗನ ಹೆಸರು ಸೇರ್ಪಡೆ ಮಾಡಿಕೊಡ್ಬೇಕಂತ ಕೇಳಿದ್ರಿ, ಅದನ್ನು ಕೂಡ ಸೇರ್ಪಡೆ ಮಾಡಿದ್ವಿ.
ಅದು
ಕೊಟ್ಟೈತ್ ನೋಡ್ರಿ ಸರ್.
ನಾನು ಬರ್ಕೋ ವಿಶ್ವನಾಥ್.
ಮತ್ತ ಕೈಲೇ ಅದನ್ನ ಒಳ್ಳೆ ಎಣ್ಣೆ ಮರನ ಹಾಕ್ಯಾರಿ ಸರ್, ಒಳ್ಳೆ ಜೀರೋ ಮಾಡ್ಯಾರಿ, ತಾವ ಹಾಕಿ ಕೊಡ್ತೀವಿ ಅಂತ ಹೇಳಿ
ಎಣ್ಣೆ ಮರ ಪಿಡಿಯೋ ಮತ್ತೆ ಜೀರೋ ಮಾಡ್ಯಾರ. ಹೋಯ್ ಫೋಟೋ ಸಹಿತ ತಗ್ಸ್ಕೊಂಬಂದ್ ಮತ್ತೆ ಜೀರೋ ಮಾಡ್ಯಾರ.
ಆಯ್ತಮ್ಮ, ಈಗ ಅದು
ಇಲ್ಲ ಮಾಡ್ಸ್ಯಾರ ಎರಡು
ಕೈಲೇ ಕೊಡ್ತೀನಿ ಅಂತ ಹೇಳ್ಯಾರ, ಕೊಡ್ತೀನಿ ಅಂತ
ಈಗ
ಎರಡು ಸರ.
ಹೇಳ್ಯಾರ.
ನಮ್ಮ ಪಟ್ಟಿಯೊಳಗೆ ಇಲ್ಲ ಅದು, ಅದು ನೋಡ್ಕೊಂಡು ನಾನು ಬಗೆಹರಿಸ್ತೀನಿ.
ಈಗ ಅದನ್ನ ಕ್ಲಿಯರ್ ಮಾಡ್ಬೇಕ್ರಿ, ಬಗೆಹರಿಸ್ಬೇಕ್ರಿ
ಬಗೆಹರ್ಸೋದಿಲ್ರಿ ಸರ್, ಮತ್ತ್ ಬಿಟ್ಟು ತನ ಎದಕ್ ಕುಂತೀರಿ?
ಹೌದಮ್ಮ, ಪಟ್ಟಿಯೊಳಗೆ ನೀವು
ಈಗ ಇಲ್ಲಾಂದ್ರ
ಪಟ್ಟಿ ಒಳಗಿದ್ರು ಪಂಚಾಯತಿ ಕೊಟ್ಟೈತಿಲ್ರಿ ಸರ್, ಕರೆಸ್ರಿ ಅವ್ರನ್ನ
ಮೇಡಮ್ ಅವ್ರ ಕರ್ಸ್ರಿ.
ನೋಡಮ್ಮ, ಅವತ್ತ ಮೀಟಿಂಗ್ದಾಗ ನೀವು ಅವನ್ನ ನಾವು ಚಾಚು ತಪ್ಪದೆ ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿದ್ವಿ.
ಮಾಡಿಕೊಟ್ಟಿವಿ.
ಸರಿ.
ನೀವು ಎಲ್ಲ ಮೇಲೆ ಕೇಳಿಲ್ಲ, ನೀವು ಕೇಳಿದ್ರಿ, ನೀವು ಏನ್ ಮಾಡ್ರಿ ನಾವು ಬಂದು ಹೇಳ್ರಿ ಅಂತ ಅಂತಂದದಕ್ಕೆ ನಾವು ಹೇಳಕತ್ತೀವಿ.
ಅದಕ್ಕಿನ್ನ
ಎಷ್ಟು ಕೆಲಸ ಮಾಡಿವಿ ನಾವು ಹೇಳ್ತೀವಿ, ನಾವು ಮಾಡಿಕೊಡ್ತೀವಿ.
ಈಗ ಅದು ಏನ್ ಸಣ್ಣ ಪುಟ್ಟ ಉಳ್ದಿತ್ತಂದ್ರೆ ಮತ್ತೆ ಮಾಡ್ಕೊಡ್ತೇವೆ ಅಷ್ಟೇ.
ಅವೇನು ನಿರಂತರ ಪ್ರಕ್ರಿಯೆ ಅದು.
ಅಲ್ರಿ, ಇದನ್ನ ಇದು ಅಲ್ರಿ ಸರ್, ಅದು
ನಿರಂತರ ಆಯ್ತಮ್ಮ,
ನಿರಂತರ ಇದು ಇದು ನಿರಂತರ ಪ್ರಕ್ರಿಯೆ.
ಅದ್ರಕಿನ್ನ ಮುಂದಿನ ವಾರ ಕೊಟ್ಟೈತ್ರಿ ಸರ.
ಇವತ್ತು ಮುಗಿಲಿಲ್ಲ, ಇದು ಇವತ್ತಿಗೆ ಮುಗಿಲಿ.
ಅವ್ರ ಗಮನಕ್ಕೆ ಎಷ್ಟ್ ಸರಿ ತಂದಿರಿ ಮೀಟಿಂಗ್ ಒಳಗ್ ಕೇಳ್ರಿ ಬೇಕಾರ
ಮತ್ತೆ ನಾಳೆ ಅಂದ್ರೆ ಮತ್ತೊಂದು ಸಮಸ್ಯೆ, ನಾಳೆ ಅಂದ್ರೆ ಮತ್ತೆ ಸಮಸ್ಯೆ ಬರ್ತಾವು, ಅವನು ಅಟೆಂಡ್ ಮಾಡೋದೇ
ಬಿಡಕ್ ಬರಲ್ಲಮ್ಮ, ಮಾಡಬೇಕಲ್ಲ.
ಬಿಡಕ್ ಬರುದಿಲ್ಲ.
ಸರ. ಅವ್ರ ಗಮನಕ್ಕೆ ತಗೊಂಬಂದ್ ನಾವ್ ಎಷ್ಟ್ ದಿನ ಆಗೈತ್ರಿ ಹಾಗಾರ?
ಆಯ್ತು, ನಾ ಕೇಳ್ತೀನಿ ತಡಿ, ಅದೊಂದು ಪ್ರಕರಣ ಕೇಳ್ತೀನಿ ನಾನು.
ಅಲ್ರಿ, ಅವ್ರ ಗಮನಕ್ಕೆ ತಗೊಂಬಂದ್ ನಾವ್ ಎಷ್ಟ್ ದಿನ ಆಗೈತಿ?
ಈಗ ಆಮೇಲೆ ಇನ್ನೂ ನಿಮ್ ಸಮಸ್ಯೆ ಹೇಳ್ತೀನಿ ತಡ್ರಿ. ಮೇಡಮ್ ತಡಿ, ಹೇಳ್ತೀನಿ ಹೇಳ್ತೀವಿ ಹೇಳ್ತೀವಿ.
ಕೈಲೇ ಕೊಡ್ರಿ ಈಗ, ಕೈಲೇ ಕೊಟ್ರೆ ಅವ್ರು.
ಸಮಾಜದಲ್ಲಿ ಕೆಲವೊಂದು ಜವಾಬ್ದಾರಿಗಳನ್ನ ಅಳವಡಿಸಿದ್ರು. ನೀವೇನ್ ಹೇಳಿದ್ರಿ, ಫಸ್ಟ್ ಫೋಟೋ ಮತ್ತು ಸೆಕೆಂಡ್ ಫೋಟೋದಲ್ಲಿ ಪ್ರಾಬ್ಲಮ್ ಆಗ್ತದ ಅಂತ ಹೇಳಿದ್ವಿ. ಅವತ್ತು ನಾವು ಪಿ ಡಿ ಅವ್ರಿಗೆ ಅವ್ರಿಗೆ ಗಮನಕ್ಕೆ ತಂದು ಅವುಗಳನ್ನ ನೀವು ಸರಿಯಾಗಿ ಚಾಚು ತಪ್ಪದೆ ಪರಿಶೀಲನೆ ಮಾಡಿ, ಅಲ್ಲಿ ಜೆನ್ಯೂನ್ ಕಾರಣಗಳಿದ್ರೆ ಅಲ್ಲಿ ಅನುಮತಿಯನ್ನು ನೀಡಿಕಾಟ ಉಳಿದಂತ ಎನ್ ಎಂ ಆರ್ಗಳಿಗೆ ನೀವು ಆದ್ಯತೆ ನೀಡ್ರಿ ಅಂತ ಹೇಳಿದ್ವಿ. ಆ ಪ್ರಕಾರ ಅವ್ರು ಮಾಡಿದ್ದಾರೆ. ಅರವತ್ತೆಂಟು ಸಾವಿರ ರೂಪಾಯಿ ಏನೈತೆ ಅದು ವೈದ್ಯಕೀಯ ವೆಚ್ಚ ಆದೇಶ ಆಗಿದೆ ಅವ್ರಿಗೆ.
ಎಂಟು ಸಾವಿರ ರೂಪಾಯಿ
ಸರ್ಕಾರದಿಂದ ಅನುದಾನ ಬಂದ ತಕ್ಷಣ ಅವ್ರ ಅಕೌಂಟಿಗೆ ಜಮಾ ಆಗ್ತದೆ, ಪೇಮೆಂಟ್ ಆಗ್ತದೆ.
ಪೇಮೆಂಟ್ ಆಗ್ತದೆ, ಆಗ್ತದೆ, ಸ್ಯಾಂಕ್ಷನ್ ಆಗಿ.
ಗ್ರಾಮ ಪಂಚಾಯತಿ ಒಳಗ ಕೆಲವೊಂದು ಲೇಬರ್ದು ಎನ್ ಎಂ ಆರ್ಗಳಿಗೆ ಪೇಮೆಂಟ್ ಜಮಾ ಆಗಿರೋದಿಲ್ಲ, ರಿಜೆಕ್ಟೆಡ್ ಆಗೈತೆ ಅಂತ ಅವರು ದೂರು ಕೊಟ್ಟಿದ್ದರು. ಒಂದು ನೂರ ಎಂಬತ್ತೊಂದು ಮಂದಿ ಪೇಮೆಂಟು ಕೂಡ ನಾವು ಅದು ನಂತರ ದಿನಗಳಲ್ಲಿ ಅವರು ಮೀಟಿಂಗ್ ಆದ ಏನು ಸಮಸ್ಯೆ ಬರೆದು ಕೊಟ್ಟಿದ್ರು, ಬರೆದ ಮೇಲೆ ಒಂದು ವಾರದಲ್ಲಿ ಅವ್ರ ಸಮಸ್ಯೆ ಬಗೆಹರಿಸಿ ಅವ್ರಿಗೆ ಅಷ್ಟೂ ಪೇಮೆಂಟ್ ಮಾಡಿಕೊಟ್ಟಿದ್ವಿ. ಒಂದೂರ ಎಂಬತ್ತೊಂದು ಜನಗೂ ಆ ಪೇಮೆಂಟ್ ಮಾಡಿಕೊಟ್ಟಿದ್ದು ರಿಪೋರ್ಟ್ ಐತೆ, ಅವ್ರ ಖಾತೆಗೂ ಅನುದಾನ ಜಮಾ ಆಗೈತೆ ಆಲ್ರೆಡಿ. ಅಲ್ಲಿದು ವಸಂತ ಹಣಗಿ ಅವ್ರ ಮೆಡಿಕಲ್ ಬಿಲ್ ಇತ್ತು. ಅದು ಆ್ಯಕ್ಚುಲಿ ಅದು ಏನಾಗಿದೆ, ತಾಂತ್ರಿಕವಾಗಿ ಅಲ್ಲಿ ಅವ್ರು ಎನ್ ಎಮ್ ಆರ್ದಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಅಡ್ಮಿಟ್ ಆದ ನಂತರ ಕೂಡ ಅವ್ರು ಎನ್ ಎಮ್ ಆರ್ನಲ್ಲಿ ಎನ್ ಎಮ್ ಆರ್ದಲ್ಲಿ ಅವ್ರದ್ದು ಆಗೈತಲ್ಲ, ಹಾಂ ಇವು ಇವ್ರದ್ದು ಮೆಡಿಕಲ್ ಬಿಲ್ ಇತ್ತು, ಅದನ್ನು ನಾವು ಜಿಲ್ಲಾ ಪಂಚಾಯತ್ ಪ್ರಸ್ತಾವನೆ ಕಳಿಸಿ ಅಲ್ಲಿಂದ ಆದೇಶ ಆಗಿ ಅವ್ರ ಪೇಮೆಂಟ್ ಆಗಿದೆ. ಅವರು ಅವ್ರದ್ದು ಏನು ಸಮಸ್ಯೆ ಇಲ್ಲ. ಇನ್ನೊಂದು ಮೆಡಿಕಲ್ ಬಿಲ್ ಏನೈತೆ ಅದು ತಾಂತ್ರಿಕವಾಗಿ ಸಮಸ್ಯೆ ಇದೆ, ಅಟೆಂಡೆನ್ಸ್ ಹಾಕ್ಬೇಕು ಹಾಕಬಾರ್ದಾಗಿತ್ತು, ಬಟ್ ಅಟೆಂಡೆನ್ಸ್ ಹಾಕಿದ್ರೆ ಹಂಗಾಗಿ ಜಿಲ್ಲಾ ಪಂಚಾಯತ್ ರಿಜೆಕ್ಟ್ ಆಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಪ್ರಸ್ತಾವನೆ ಸಲ್ಲಿಸ್ತೀವಿ. ಅನಂತರ ಜಮ್ಮಲ್ದಿನಿ ಗ್ರಾಮ ಪಂಚಾಯತಿ ಒಳಗೆ ನಲವತ್ತೆರಡು ಜಾಬ್ ಕಾರ್ಡ್ ನಂಬರ್ ನಲವತ್ತೆರಡರದ್ದು ಐದು ಎನ್ ಎಮ್ ಆರ್ಗಳು ಪೇಮೆಂಟ್ ಆಗಿರೋದಿಲ್ಲ ಅಂತ ಹೇಳಿದರು. ಅವತ್ತೇ ಅವರು ಕೂಲಿಕಾರರ ಮುಖ್ಯಸ್ಥರ ಅಕೌಂಟ್ ನಂಬರ್ ಖಾತೆಯನ್ನು ತರಿಸಿ ಅವರು ಪೇಮೆಂಟ್ ಆಗಿದ್ದನ್ನು ಖಾತ್ರಿಪಡಿಸಿಕೊಟ್ಟು ಅವ್ರು ಒಪ್ಕೊಂಡಿದ್ದಾರೆ, ಅದನ್ನು ಪೇಮೆಂಟ್ ಆಗಿದೆ ಸರ್ ಅಂತ ಹೇಳಿದರು. ಅಲ್ಲಿ ಏನು ಸಮಸ್ಯೆಗಳು ಇಲ್ಲ. ಹಿರೇಶಿವನಗುತ್ತಿ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿವರೆಗೆ ಕೆಲಸ ಕೊಟ್ಟಿಲ್ಲ. ಅವತ್ತು ನಾವು ಸಭೆದ ತಗೊಂಡಾಗ ಟ್ವೆಂಟಿ ಪ್ಲಸ್ ಕೆಲಸ ಅನುಮೋದನೆ ಆಗಿರೋದಿಲ್ಲ ಕಾಮಗಾರಿಗಳು ಅಂತ ಹೇಳಿದರು. ಆ ಎಲ್ಲ ವರ್ಕ್ಗಳನ್ನು ನಾವು ಜಿಲ್ಲಾ ಪಂಚಾಯತಿ ಕಳಿಸಿ ಟ್ವೆಂಟಿ ಪ್ಲಸ್ ಅನುಮೋದನೆ ಮಾಡಿಸಿ ಕೊಟ್ಟಿದ್ದೀವಿ ಅವ್ರಿಗೆ. ಈಗ ಅವರು ಈ ನಂತರ ದಿನಗಳಲ್ಲಿ ನೀರು ಹಳ್ಳ ಮತ್ತು ಕೆರೆಯಲ್ಲಿ ನೀರು ತುಂಬೈತಲ್ಲ, ಸ್ವಲ್ಪ ಖಾಲಿ ಆದ ತಕ್ಷಣ ಅವ್ರಿಗೆ ಉದ್ಯೋಗ ಕೊಡ್ತಾರೆ. ಅವ್ರಿಗೂ ನಾವು ಇನ್ನೂ ಆರು ತಿಂಗಳ ಕಾಲಾವಕಾಶ ಐತೆ, ಅಷ್ಟರೊಳಗೆ ನಾವು ಅವ್ರಿಗೆ ನೂರು ದಿವಸ ಉದ್ಯೋಗನ ಪೂರೈಸ್ಕೊಡ್ತೀವಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.